ಗಂಡು ಕೊಡಲಿಯ ಚಂಡ ಭಾರ್ಗವ ಖಂಡಿಸುತ್ತಲ ದುಷ್ಟ ಛಾತ್ರರ ಆ ಆ ಆ ಆ ಗಂಡು ಕೊಡಲಿಯ ಚಂಡ ಭಾರ್ಗವ ಖಂಡಿಸುತ್ತಲ ದುಷ್ಟ ಕ್ಷಾತ್ರರ ರುಂಡ ಸರನಂತಿಸಿದ ತಾಭುಮಂಡಲದಲ್ಲಿ ರುಂಡ ಸರನಂತಿಸಿದ ತಾಭುಮಂಡಲದಲ್ಲಿ ಗಂಡು ಕೊಡಲಿಯ ಚಂಡ ಭಾರ್ಗವ ಖಂಡಿಸುತ್ತಲ ದುಷ್ಟ ಕ್ಷಾತ್ರರ ಆ
ಪ್ರಜಾರಕ್ಷಕನೇ ಪ್ರಜಾ ರಕ್ಷಕನಾದಂತಹ ಸಂದರ್ಭದಲ್ಲಿ ಭಕ್ಷಣೆ ಮಾಡುವಂತಹ ವೇಳೆಯಲ್ಲಿ ಕೊಡಲಿಯನ್ನು ಹಿಡಿದು ಹೊರಟವ ಈ ಭಾರ್ಗವ ರಾಮ. ಏನು ಮಾಡೋಣ ಹೇಳಿ? ಬ್ರಾಹ್ಮಣರ ಕೃಪಾಶೀರ್ವಾದದಿಂದ ಅಖಂಡ ಭೂಮಂಡಲದ ಚಕ್ರವರ್ತಿಯಾಗಿ ಮೆರೆದ ಕಾರ್ತವೀರ್ಯ. ಆದರೆ ಬ್ರಾಹ್ಮಣರ ಮನೆಯಲ್ಲಿ ಊಟವನ್ನು ಮಾಡಿ ಹಸ್ತವನ್ನು ತೊಳೆಯುವುದರ ಮೊದಲು ಕಾಮಧೇನುವಿಗೆ ಹಗ್ಗ ಹಾಕಿದ. ಅಲ್ಲಿಂದ ತೊಡಗಿದ ಪ್ರಕರಣವಿದು. ದೌಷ್ಟ್ಯತನವನ್ನೇ ಮೆರೆಸಿದಂತಹ ದುಷ್ಟನ ತಲೆಯನ್ನು ಕತ್ತರಿಸಿದೆ.
ಹೊರಟಿಗೆ ಏಕೋ ವಿಂಶತಿ ವಾರದ ಧರಣಿ ಪ್ರದಕ್ಷಿಣೆಗೆ ತೆರಳುವಿನ ಸಾಕೇತಕ್ಕೆ ಪಾರ್ಥಿವ ತರುತಮರ್ಗೆ ಹೀಗೆ
ತಾಯಿಯ ಕಣ್ಣೀರಿಗೆ ಕಾರಣಕರ್ತರು ಕ್ಷತ್ರಿಯರು. ಈ ಪ್ರಪಂಚದಲ್ಲ ಕ್ಷತ್ರಿಯರು ಉಳಿಯಕೂಡದು ಎನ್ನುವ ಕಾರಣಕ್ಕಾಗಿ ಕಂಡ ಕಂಡ ಕ್ಷತ್ರಿಯರ ತಲೆಯನ್ನು ಕತ್ತರಿಸಿದೆ. ಈಗ ಹೊರಟ ಡೆಲ್ಲಿಗೆ ಬಲ್ಲಿರ ಅಯೋಧ್ಯೆಯ ರಸ ದಶರಥನಂತೆ ದೌತ್ಯತನವನ್ನೇ ಮೆರೆಸ್ತಾ ಇದ್ದಾನೆ ಎನ್ನುವಂತಹ ವರ್ತಮಾನ ಕೇಳಿ ಬಂದಿದೆ.
ಸರಿ.
ಆತನನ್ನು ನೋಡಬೇಕಾಗಿದೆ. ನೇರವಾಗಿ ಇದ್ದಾನೆ.
ಎಲ್ಲಿಗ ದಶರಥ ರಾಯ, ಎಲ್ಲಿ ಎಲ್ಲಿ ಎಲ್ಲಿಯ ಎಲ್ಲಿಗೆ ದಶರಥ ರಾಯ ತಲೆಯಲ್ಲಳಿಸುನಿತ ಕಾಯ ಗೆಲ್ಮೆಯ ಸಂಕಲ್ಪದಲ್ಲಿ ಉಳಿದಿಲ್ಲದ ಕ್ಷಿಪ್ರದಲ್ಲಿ
ಸೂರ್ಯವಂಶದ ಗುರುಗಳು ವಸಿಷ್ಠರು ನಿಮ್ಮನ್ನು ನೋಡುವುದಕ್ಕಾಗಿ ಬಂದವ ನಾನಲ್ಲ. ಇಲ್ಲಿಯ ಚಕ್ರವರ್ತಿ ದಶರಥ ಎಲ್ಲಿದ್ದಾನೆ? ಆತನನ್ನು ನೋಡಬೇಕಾಗಿದೆ.
ಉದ್ದೇಶ
ಅಹಂಕಾರದಿಂದ ಮೆರೆಯುತ್ತಾ ಇದ್ದಾನೆ ಎನ್ನುವಂತಹ ವರ್ತಮಾನ ಕೇಳಿ ಬಂದವ ನಾನು. ಆತನ ತಲೆಯನ್ನು ಕತ್ತರಿಸಬೇಕು. ತೋರಿಸು.
ಧರಣಿಯ ಪಾರ್ಥಿವ ಕುಲವೆಂಬ ಪಣಿಕೂಟ ವಿಹಗೇಂದ್ರ ಸೇರಿಸಿ ಅಯ್ಯ ಆ ಧರಣಿಯ ಪಾರ್ಥಿವ ಕುಲವೆಂಬ ಪಣಿಕೂಟ ವಿಗಗೇಂದ್ರ ಸೇರಿಸಯ್ಯ ಪುರದೀಶ ದಶರಥ ಲಗ್ನ ಕಂಕಣದಾರಿ ಪುರದೀಶ ದಶರಥ ಲಗ್ನ ಕಂಕಣಧಾರಿ ದುರಸಾಧ್ಯವಿತ್ತು ಪೀಳೈ ಅಯ್ಯ ರಘುವಂಶೀಯರೇ, ಒಮ್ಮಿಂದೊಮ್ಮೆಲೆ ಸಾಕೇತದ ಅರಮನೆಯಂಗಳದಲ್ಲಿ ಉಲ್ಕಾಪಾತವಾಯಿತು, ಪ್ರಳಯ ಕಾಲದ ರುದ್ರನಾಗಮನವಾಯಿತು ಅನ್ನೋ ಹಾಗೆ ನಮ್ಮವರಾದಂತಹ ಅಯೋಧ್ಯಾಪುರವಾಸಿಗಳೆಲ್ಲ ಭಯಗ್ರಸ್ತರಾಗಿ ನಿಬ್ಬೆರಗಾಗಿ ನೋಡ್ತಾ ಇದ್ದಾರೆ.
ಏನು? ಹ್ಮ್ ಆ
ಏನು ನಡೆಯಿತು ಅನ್ನುವುದನ್ನು ಕಾಣಲು ಸುಖವಾಗಿ ಅರಮನೆಯಿಂದ ಹೊರಬಂದೆ ಅಂತಾದ್ರೆ ಕೆಂಡದ ಉಂಡೆಗಳಂತಿರುವ ಕಣ್ಣುಗಳು, ಜಳಪಿಸುವಂತಹ ಆಯುಧ, ಎಲ್ಲಿ ದಶರಥ ಚಕ್ರವರ್ತಿ?
ಹ್ಮ್ ಹ್ಮ್ ಎಲ್ಲಿದ್ದಾನೆ ತೋರಿಸು.
ಓ, ತಾವು ಹಿಂದೆಗೈದಂತಹ ಪ್ರತಿಜ್ಞೆಯನ್ನು ಪೂರೈಸಲು ಸುಖವಾಗಿ.
ಹ್ಮ್.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.